ಯಾಕೆ ಅಂದ್ರೆ ರಾಮ ಮಂದಿರ ನಿರ್ಮಾಣ ಆಗ್ತಾ ಇದೆ, ಅದಕ್ಕೆ ಏನಾದ್ರೂ ಒಂದು ನಮ್ದೊಂದು ಕಲ್ಲು ಬೀಳ್ಬೇಕು. ಎಲ್ಲಾರು ಅಲ್ಲಿ ದೇವಸ್ಥಾನ ಕಟ್ಟಕ್ಕೆ ನಮ್ದೊಂದು ಇಟ್ಕೆ ಇರ್ಲಿ, ನಮ್ದೊಂದು ಕಲ್ಲಿರ್ಲಿ ಅಂತ ಯೋಚನೆ ಮಾಡ್ತಾರೆ. ಇವರಲ್ಲ, ದೇವಸ್ಥಾನ ಕಾರ್ಯ ವಿಘ್ನ ಆಗ್ಲಿ ಅಂತ ಕಲ್ಲು ಹಾಕುವಂತ ಕಾಂಗ್ರೆಸ್ಸಿನ ಮನಸ್ಥಿತಿ. ಇವ್ರದೇನು ಇದೇ ಪರಂಪರೆ ಅಲ್ಲ. ಅಫಿಡವಿಟ್ಟು ಅವತ್ತೇನು ಕಾಂಗ್ರೆಸ್ ಸರ್ಕಾರ ಸೆಂಟ್ರಲ್ ಗೌರ್ಮೆಂಟ್ ಇದ್ದ ಅಫಿಡವಿಟ್ ಹಾಕಿದ್ದಾರೆ, ನನ್ನ ಹತ್ರ ಕಾಪಿನೂ ಇದೆ, ಅದು ಪತ್ರಿಕೆಯಲ್ಲೂ ಬಂದಿದೆ, ಪತ್ರಿಕೆಯಲ್ಲೂ ಕಾಪಿ ನಾನು ನೋಡಿದ್ದೇನೆ, ತೆಗೆದು ನೋಡಿದ್ದೀನಿ. ಅದರಲ್ಲಿ ಹೇಳಿದ್ದಾರೆ, ರಾಮ ಕಾಲ್ಪನಿಕ ವ್ಯಕ್ತಿ, ರಾಮ ಕಾಲ್ಪನಿಕ ವ್ಯಕ್ತಿ, ರಾಮ ಇದ್ದ ಅನ್ನೋದಕ್ಕೆ ದಾಖಲೆಗಳು ಇಲ್ಲ. ರಾಮಾಯಣ ಒಂದು ಗ್ರಂಥ ಇದೆಯಲ್ಲ, ಅದೊಂದು ಕಲ್ಪನೆ. ಇಡೀ ದೇಶದಲ್ಲಿ ಎಲ್ಲೂ ಕೂಡ ರಾಮ ಇದ್ದ ಅನ್ನೋದಕ್ಕೆ ಸಾಕ್ಷಿ ಇಲ್ಲ. ಅವ್ರ ಅಫಿಡವಿಟ್ ಕೊಟ್ಟಿರೋದು ಅದೇ. ಅವ್ರ ಲಾಯರ್ ಇದಾರಲ್ಲ, ಯಾರು ಮೊನ್ನೆನು ವಾದ ಮಾಡಿದ್ರಲ್ಲಪ್ಪ, ಯಾರಪ್ಪ, ಕಪಿಲ್ ಸಿಬ್ಬಾಲ್. ಆಮೇಲೆ ಇನ್ನೂ ಮುಂದೆ ಹೋಗಿ ರಾಮ ನಾವು ಹುಡುಕಿದ್ರಿ ರಾಮನ ಬರ್ತ್ ಸರ್ಟಿಫಿಕೇಟ್ ಸಿಕ್ಕಿಲ್ಲ. ನಾನು ಕಾಂಗ್ರೆಸ್ ಅವ್ರನ್ನ ಕೇಳಕ್ ಇಷ್ಟಪಡ್ತಾ ಇದ್ದೀನಿ, ನಾವೆಂದಾದ್ರೂ ಕೇಳಿದ್ದೀರಾ? ಬೇರೆ ಧರ್ಮದ ಧರ್ಮಗುರುಗಳ ಯಾರ್ಯಾರು ಇದ್ದಾರೆ, ಅವ್ರ ಹೆಸರೆಲ್ಲ ಯಾಕೆ ಬೇಡ, ಧರ್ಮಗಳು ಗುರುಗಳು ಇದ್ದಾರೆ, ಕ್ರಿಶ್ಚಿಯನ್ರಿಗೂ ಇದ್ದಾರೆ, ಮುಸ್ಲಿಮಾನ್ರಿಗೂ ಇದ್ದಾರೆ, ಪಾರ್ಸಿ ಇದ್ದಾರೆ, ಸಿಕ್ಕಿದ್ದಾರೆ. ಅವ್ರಿಗೆಂದಾದ್ರೂ ನಾವೆಂದಾದ್ರೂ ಅವರ ಬರ್ತ್ ಸರ್ಟಿಫಿಕೇಟ್ ಕೇಳಿದ್ದೀರಾ? ಕಾಮನ್ ಸೆನ್ಸ್ ಇದೆಯೇನ್ರಿ ಕಾಂಗ್ರೆಸ್ ಅವ್ರಿಗೆ ರೀ? ನಾಚಿಕೆ ಆಗಲ್ವಾ? ಸಾವಿರಾರು ವರ್ಷಗಳ ಹಿಂದೆ ಆಗಿರುವಂಥದ್ದು. ಪ್ರತಿ ಕಣ ಕಣದಲ್ಲೂ ನೀವು ರಾಮ ಯಾವುದೋ ಒಂದು ಅಯೋಧ್ಯೆ ಅಂತಲ್ಲ, ಇಡೀ ನೀವು ಕಾಶ್ಮೀರದಿಂದ ಕನ್ಯಾಕುಮಾರಿವರೆಗೂ ಹೋದ್ರೂ ಕೂಡ ನಿಮ್ಗೆ ಅದರ ಕುರುಹುಗಳನ್ನ ನಾವು ಕಾಣ್ತಾ ಇದ್ದೀವಿ. ಯಾಕೆ ಅಂದ್ರೆ ರಾಮ ಮಂದಿರ ನಿರ್ಮಾಣ ಆಗ್ತಾ ಇದೆ, ಅದಕ್ಕೆ ಏನಾದ್ರೂ ಒಂದು ನಮ್ದೊಂದು ಕಲ್ಲು ಬೀಳ್ಬೇಕು. ಎಲ್ಲಾರು ಅಲ್ಲಿ ದೇವಸ್ಥಾನ ಕಟ್ಟಕ್ಕೆ ನಮ್ದೊಂದು ಇಟ್ಕೆ ಇರ್ಲಿ, ನಮ್ದೊಂದು ಕಲ್ಲಿರ್ಲಿ ಅಂತ ಯೋಚನೆ ಮಾಡ್ತಾರೆ. ಇವರಲ್ಲ, ದೇವಸ್ಥಾನ ಕಾರ್ಯ ವಿಘ್ನ ಆಗ್ಲಿ ಅಂತ ಕಲ್ಲು ಹಾಕುವಂತ ಕಾಂಗ್ರೆಸ್ಸಿನ ಮನಸ್ಥಿತಿ. ಇವ್ರದೇನು ಇದೇ ಪರಂಪರೆ ಅಲ್ಲ. ಅಫಿಡವಿಟ್ಟು ಅವತ್ತೇನು ಕಾಂಗ್ರೆಸ್ ಸರ್ಕಾರ ಸೆಂಟ್ರಲ್ ಗೌರ್ಮೆಂಟ್ ಇದ್ದ ಅಫಿಡವಿಟ್ ಹಾಕಿದ್ದಾರೆ, ನನ್ನ ಹತ್ರ ಕಾಪಿನೂ ಇದೆ, ಅದು ಪತ್ರಿಕೆಯಲ್ಲೂ ಬಂದಿದೆ, ಪತ್ರಿಕೆಯಲ್ಲೂ ಕಾಪಿ ನಾನು ನೋಡಿದ್ದೇನೆ, ತೆಗೆದು ನೋಡಿದ್ದೀನಿ. ಅದರಲ್ಲಿ ಹೇಳಿದ್ದಾರೆ, ರಾಮ ಕಾಲ್ಪನಿಕ ವ್ಯಕ್ತಿ, ರಾಮ ಕಾಲ್ಪನಿಕ ವ್ಯಕ್ತಿ, ರಾಮ ಇದ್ದ ಅನ್ನೋದಕ್ಕೆ ದಾಖಲೆಗಳು ಇಲ್ಲ. ರಾಮಾಯಣ ಒಂದು ಗ್ರಂಥ ಇದೆಯಲ್ಲ, ಅದೊಂದು ಕಲ್ಪನೆ. ಇಡೀ ದೇಶದಲ್ಲಿ ಎಲ್ಲೂ ಕೂಡ ರಾಮ ಇದ್ದ ಅನ್ನೋದಕ್ಕೆ ಸಾಕ್ಷಿ ಇಲ್ಲ. ಅವ್ರ ಅಫಿಡವಿಟ್ ಕೊಟ್ಟಿರೋದು ಅದೇ. ಅವ್ರ ಲಾಯರ್ ಇದಾರಲ್ಲ, ಯಾರು ಮೊನ್ನೆನು ವಾದ ಮಾಡಿದ್ರಲ್ಲಪ್ಪ, ಯಾರಪ್ಪ, ಕಪಿಲ್ ಸಿಬ್ಬಾಲ್. ಆಮೇಲೆ ಇನ್ನೂ ಮುಂದೆ ಹೋಗಿ ರಾಮ ನಾವು ಹುಡುಕಿದ್ರಿ ರಾಮನ ಬರ್ತ್ ಸರ್ಟಿಫಿಕೇಟ್ ಸಿಕ್ಕಿಲ್ಲ.
ನಾನು ಕಾಂಗ್ರೆಸ್ ಅವ್ರನ್ನ ಕೇಳಕ್ ಇಷ್ಟಪಡ್ತಾ ಇದ್ದೀನಿ, ನಾವೆಂದಾದ್ರೂ ಕೇಳಿದ್ದೀರಾ? ಬೇರೆ ಧರ್ಮದ ಧರ್ಮಗುರುಗಳ ಯಾರ್ಯಾರು ಇದ್ದಾರೆ ಅವ್ರ ಹೆಸರೆಲ್ಲ ಯಾಕೆ ಬೇಡ, ಧರ್ಮಗಳು ಗುರುಗಳು ಇದ್ದಾರೆ, ಕ್ರಿಶ್ಚಿಯನ್ರಿಗೂ ಇದ್ದಾರೆ, ಮುಸ್ಲಿಮಾನ್ರಿಗೂ ಇದ್ದಾರೆ, ಪಾರ್ಸಿ ಇದ್ದಾರೆ, ಸಿಕ್ಕಿದ್ದಾರೆ. ಅವ್ರಿಗೆಂದಾದ್ರೂ ನಾವೆಂದಾದ್ರೂ ಅವರ ಬರ್ತ್ ಸರ್ಟಿಫಿಕೇಟ್ ಕೇಳಿದ್ದೀರಾ? ಕಾಮನ್ ಸೆನ್ಸ್ ಇದೆಯೇನ್ರಿ ಕಾಂಗ್ರೆಸ್ ಅವ್ರಿಗೆ ರೀ? ನಾಚಿಕೆ ಆಗಲ್ವಾ? ಸಾವಿರಾರು ವರ್ಷಗಳಿಂದ ಆಗಿರೋವಂಥದ್ದು ಪ್ರತಿ ಕಣ ಕಣದಲ್ಲೂ ನೀವು ರಾಮ ಯಾವುದೋ ಒಂದು ಅಯೋಧ್ಯೆ ಅಂತಲ್ಲ, ಇಡೀ ನೀವು ಕಾಶ್ಮೀರದಿಂದ ಕನ್ಯಾಕುಮಾರಿವರೆಗೂ ಹೋದ್ರೂ ಕೂಡ ನಿಮ್ಗೆ ಅದರ ಕುರುಹುಗಳನ್ನ ನಾವು ಕಾಣ್ತಾ ಇದ್ದೀವಿ.
ಕನ್ನಡಿಗರ ಮೆಚ್ಚಿನ ನಿಮ್ಮ News eighteen Kannada ಈಗ ವಾಟ್ಸ್ಆಪ್ನಲ್ಲಿಯೂ ಲಭ್ಯ. ಕರ್ನಾಟಕ ಮತ್ತು ದೇಶ ವಿದೇಶದ ತ್ರೀ ಸಿಕ್ಸ್ಟಿ ಡಿಗ್ರಿ ಸುದ್ದಿ ವಿವರವನ್ನ ನೀವು ನಿಮ್ಮ ಕೈ ಬೆರಳುಗಳಲ್ಲಿಯೇ ಪಡೆಯೋದಿಕ್ಕೆ ಈ ಕ್ಯೂ ಆರ್ ಕೋಡ್ ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನೆಲ್ ಅನ್ನ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.